Vijayavani Digital ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಈಗ ರಾಜ್ಯಾದ್ಯಂತ ಒಂದು ಶಾಕಿಂಗ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಂದ್ರೆ ಟ್ರೆಂಡಿಂಗ್ ಅಲ್ಲಿದೆ ಈ ಸುದ್ದಿ. ಎಸ್, ಸ್ಯಾಂಡಲ್ವುಡ್ನ ಕ್ಯೂಟ್ ಜೋಡಿ ಅಂತಲೇ ಕರೆಸ್ಕೊಳ್ತಿದ್ದಂತಹ Chandan Shetty ಹಾಗೂ Nivedita Gowda ಅವರು ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ಸೊ ಈ ಒಂದು ಕೇಸ್ನಲ್ಲಿ ಇದ್ದಂತಹ ಅನಿತಾ ಆರ್ ಮೇಡಮ್ ಅವರು ನಮ್ಮ ಜೊತೆಗೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸೊ ಆಕ್ಚುಲ್ ಆಗಿ ಏನಾಯಿತು ಅಂತ ಹೇಳಿ ಅವರನ್ನೇ ಮಾತನಾಡಿಸ್ತಾ ಹೋಗೋಣ. ಸೊ ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಆಕ್ಚುಲ್ ಆಗಿ Chandan Shetty ಮತ್ತು Nivedita Gowda ಅವರು ಸಡನ್ ಆಗಿ ಈ ಒಂದು ಡಿವೋರ್ಸ್ ಅನ್ನುವಂತಹ ವಿಷಯ ಎಲ್ಲ ಕಡೆ ಸಡನ್ ಆಗಿ ಗೊತ್ತಾಯ್ತು ಇಡೀ ರಾಜ್ಯಾದ್ಯಂತ. ಸೊ ಇದು ಯಾವಾಗ ಸ್ಟಾರ್ಟ್ ಆಯಿತು ಆಕ್ಚುಲ್ ಆಗಿ, ಈ ಪ್ರೊಸೀಜರ್ ಒಂದು ಬ್ರೀಫ್ ಆಗಿ ಹೇಳೋದಾದ್ರೆ ಮೇಡಮ್?
ನನಗೆ ಗೊತ್ತಿರೋ, I mean, ನನಗೆ ಯಾವಾಗ ತಿಳಿದು ಬಂದಿತ್ತು ಅಂದರೆ ಒಂದು 6 ಮಂತ್ಸ್ ಮುಂಚೆ Chandan had contacted me and he spoke to me. But ಇವರು ಒಂದು ವರ್ಷದ ಹಿಂದೆನೇ ಇವರು ಈ ನಿರ್ಧಾರ ತಗೊಂಡು ಬಂದಿದ್ದಾರೆ. Then individual ಆಗಿ ಇಬ್ಬರನ್ನೂ ಸೆಪ್ರೇಟಾಗಿ ನಾನು ಮಾತಾಡ್ಸಿದ್ದೀನಿ. Then ಇಲ್ಲೇ ಆಫೀಸಿಗೆ ಕರೆಸಿ I have spoken to them. ಇಬ್ಬರನ್ನೂ ಒಂದು 3 ಗಂಟೆ ಹೊತ್ತು ಮಾತಾಡಿ ಸರಿಪಡ್ಸೋಕ್ಕಾಗುತ್ತಾ ಅಂತ ಎಲ್ಲ ಟ್ರೈ ಮಾಡಿ, ಆಮೇಲೆ ಅವರು ಡಿಸಿಷನ್ ಫರ್ಮ್ ಆಗಿರೋದ್ರಿಂದ I had to proceed with the case.
So ಈಗ Chandan Shetty ಮತ್ತು Nivedita Gowda ಅಂತ ಹೇಳಿದ್ರೆ ತುಂಬಾನೇ ಅವ್ರಿಗೆ ತುಂಬ ಫಾಲೋವರ್ಸ್ ಇದ್ದಾರೆ, ಜನರು ಕೂಡ ಅವರನ್ನು ನೋಡ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಸಡನ್ ಆಗಿ ಡಿವೋರ್ಸ್ ಅಂತ ಅಂದ ತಕ್ಷಣ ಯಾರು ಸರಿಪಡಿಸೋದಕ್ಕೆ ಹೋಗಿಲ್ವಾ, ಅವ್ರ ಫ್ಯಾಮಿಲಿಯವರು ಯಾರಾದರೂ ಇಂಟರ್ಫಿಯರ್ ಆದ್ರ ಅನ್ನುವಂಥ ಡೌಟ್ಸ್ಗಳು ಜನರಿಗಿರುತ್ತೆ. ಸೊ ಫ್ಯಾಮಿಲಿ ಅವ್ರು ಏನಾದರೂ ಇಂಟರ್ಫಿಯರ್ ಆಗಿ ಇದನ್ನು ಸಾರ್ಟ್ ಔಟ್ ಮಾಡುವಂತಹ ಪ್ರಯತ್ನ ಪಟ್ರಾ ಅಂತ ಹೇಳಿ?
ಖಂಡಿತ ಪಟ್ಟಿದ್ದಾರೆ, ಇಬ್ಬರೂ ಪಟ್ಟಿದ್ದಾರೆ. ಎರಡು ಕಡೆಯಿಂದನೂ ಟ್ರೈ ಮಾಡಿದ್ದಾರೆ. ಆಮೇಲೆ ಇವ್ರಿಗೆ ಇಷ್ಟೊಂದು ಫ್ಯಾನ್ ಫಾಲೋವರ್ಸ್ ಇರೋದ್ರಿಂದ ಡೆಫಿನೆಟಾಗಿ ಇವ್ರು ಎಷ್ಟು ಯೋಚನೆ ಮಾಡಿರ್ಬೇಕು ಈ ಒಂದು ಡಿಸಿಷನ್ ತಗೊಳ್ಳೋಕ್ಕೆ. ಖಂಡಿತ ಅವರು ತುಂಬಾ ತಿಳ್ಕೊಂಡು, ಸಿ, ನನಗನ್ಸುತ್ತೆ ಅವರು ಫೇಕಾಗಿ ಏನೂ ಮಾಡ್ತಿಲ್ಲ. ಸಿನ್ಸ್ ಫ್ಯಾನ್ ಫಾಲೋವರ್ಸು ಇದ್ದಾರೆ, ಅವ್ರಿಗೊಂದು ಎಕ್ಸಾಂಪಲ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ತಾರೆ. ಮೀಡಿಯಾನಲ್ಲಿ ನಾನು ಕೇಳಿ ಬಂದೆ, ಬೇರೆಯವರು ಇದು ಫಾಲೋ ಮಾಡ್ತಾರೆ ಯಾಕಂದರೆ ಫ್ಯಾನ್ ಫಾಲೋವರ್ಸ್ ಅಷ್ಟಿದ್ದಾರೆ ಅಂತ. ಅದು ಸುಳ್ಳದು. It is ಪ್ರತಿಯೊಂದು ಮನುಷ್ಯನಿಗೂ ಅವರವ್ರದ್ದೇ ಭಾವನೆ ಇರುತ್ತೆ. ಸೊ ಅವ್ರ ಖುಷಿ, ಅವರು ಹ್ಯಾಪಿನೆಸ್ನ ನೋಡಬೇಕು ಹೊರತು ಸೊಸೈಟಿಗೋಸ್ಕರ ಇಬ್ಬರ ಜೀವನನೂ ಸೊಸೈಟಿಗೋಸ್ಕರ ಬಾಳ್ಬಾರ್ದು.
ಅಂದ್ರೆ ಎಷ್ಟು ಬಾರಿ ನೀವು ಈ ಒಂದು ಪ್ರಯತ್ನವನ್ನು ಮಾಡಿದ್ರಿ ಇಬ್ಬರ ಮಧ್ಯೆ ಥಿಂಗ್ಸ್ ಅನ್ನು ಸಾರ್ಟ್ ಔಟ್ ಮಾಡೋದು?
ಸಿ, ಇವರಿಬ್ಬರು ಅಡಲ್ಟ್ಸ್, ಇವ್ರೇನು ಮಕ್ಕಳಲ್ಲ. ಮಕ್ಕಳಂದರೆ ವಿತಿನ್ 20 ಇಯರ್ಸ್ ಅಂತ ಹೇಳ್ಬೋದು, ಇನ್ನೂ ಇಮ್ಮೆಚ್ಯೂರ್ ಆಗಿದ್ದಾರೆ ಅಂತ. ಬಟ್ ಇವ್ರಿಗೆ 25 years and 34 years ಪೆಟಿಷನಲ್ಲೇ ಇದೆ ಅದು. ಆ ವಯಸ್ಸಲ್ಲಿ ಮೆಚ್ಯೂರಿಟಿ ಬಂದೇ ಬಂದಿದೆ. ಆಮೇಲೆ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಮೆಚ್ಯೂರಿಟಿ ಇದೆ. It is not one day's decision. ಇವರಿಬ್ಬರು ಕೂತ್ಕೊಂಡು ಮಾತಾಡಿ ಸರಿಪಡಿಸೋಕ್ಕೆ ತುಂಬಾ ಟ್ರೈ ಮಾಡಿದ್ದಾರೆ. ಲೈಕ್ ಆ ಡಿಫ್ರೆನ್ಸಸ್, ಸ್ಮಾಲ್ ಡಿಫ್ರೆನ್ಸಸ್ನ ಹೆಂಗೆ ಓವರ್ಕಮ್ ಮಾಡಬೇಕು ಅಂತ ಇವ್ರು ಟ್ರೈ ಮಾಡಿದ್ದಾರೆ, ಮಾಡಿಲ್ಲ ಅಂತಿಲ್ಲ. ಅದೆಲ್ಲ ಮಾಡಿದ ನಂತರ ಫ್ಯಾಮ್ಲಿನೂ ಇನ್ವಾಲ್ವ್ ಆಗಿದ್ದಾರೆ. ಇಬ್ಬರ ಕಡೆನೂ ಮಾತಾಡಿಸಿ ಯಾವಾಗ ಇವ್ರಿಗಿಬ್ರಿಗೂ ರಿಕನ್ಸೈಲ್ ಆಗಲ್ಲ, ಹೊಂದಾಣಿಕೆ ಇಲ್ಲ ಅಂತ ಗೊತ್ತಾದಮೇಲೆ ಮತ್ತೆ ವಾಪಸ್ಸು ಜೊತೆಗಿರೋದು ಅದಿಬ್ರಿಗೂ ಅದೊಂಥರ ಹೊಂದಾಣಿಕೆ ಇಲ್ಲ ಅಂದಮೇಲೆ ಜೊತೆಗಿರೋದು ಅದು ಸ್ವಲ್ಪ ಟಾರ್ಚರಸ್ಸೇ. ಅದು ಬೇರೆಯವ್ರಿಗೆ ಹೇಳ್ಕೊಳಕ್ಕಾಗಲ್ಲ, but it is not good also. ನಾಳೆ ಒಂದು ಮಗು ಆದ್ರೇನು ಕೂಡ ಆ ಮಗು ಮುಂದೆನೂ ಆ ಇಂಡಿಫ್ರೆನ್ಸ್ ಕಾಣುತ್ತೆ. ಎಷ್ಟೋ ಜನ ಅದು ನೋಡಲ್ಲ, ಬೇರೆಯವ್ರು ಹೇಳಿದ್ರು ಅಂತ ಅವ್ರ ಪ್ರಕಾರ ನಡ್ಕೊಂಡು ಹೋಗ್ತಾರೆ. ಬಟ್ ಇವರಿಬ್ಬರು ಆ್ಯಸ್ ಮೆಚ್ಯೂರ್ಡ್ ಇಂಡಿವಿಜುವಲ್ಸ್ ಅವ್ರ ನಿರ್ಧಾರ ಅವರು ತಗೊಂಡು ಅದರಲ್ಲಿ ಫರ್ಮ್ ಆಗಿ ಇದ್ದಾರೆ, ಏನೇ ನಿರ್ಧಾರ ತಗೊಂಡಿದ್ರು.
ಈ ಒಂದು ವಿಚಾರ ಈಗ ಸದ್ದು ಮಾಡ್ತಾ ಇದ್ದಾಗೆ ನೀವೀಗ ಮಗು ಅಂತ ಹೇಳಿದ್ರಿ. ಸೊ ಮಗು ಮಾಡ್ಕೊಳ್ಳೋ ವಿಚಾರಕ್ಕೇನೆ ಇವರಿಬ್ರು ಬೇರೆ ಆಗಿದ್ದಾರೆ ಅನ್ನುವಂಥ ಸಾಕಷ್ಟು ಕಾಮೆಂಟ್ಗಳು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಕೂಡ ಜನರು ಕೂಡ ಇದನ್ನೇ ಹೇಳ್ತಾ ಇದ್ರು. ಸೊ ಇದಕ್ಕೋಸ್ಕರ ಇವರು ಡಿವೋರ್ಸನ್ನು ತಗೊಂಡ್ರು ಅಂತ ಇದು ಹೇಳೋದಾದ್ರೆ ಏನು ಆ್ಯಕ್ಚುಲ್ ಆಗಿ ನಡೆದಿತ್ತು?
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. I know that for the fact. ಇಬ್ಬರ ಹತ್ರ ನಾನು ಕೇಳಿದ್ದೀನಿ, ಅದು ಕಾರಣನೇ ಇಲ್ಲ.
ಓಕೆ ಮೇಡಮ್, ಪ್ರಮುಖವಾಗಿ ಈಗ ನಿಮ್ಮ ಹತ್ರ Chandan Shetty ಅವರು, ನಿವೇದಿತಾ ಅವರು ನಿಮ್ಮ ಆಫೀಸ್ಗೆ ಬಂದಿದ್ರು ಅಂತ ಹೇಳಿದ್ರಿ. ಸೊ ಇವರಿಬ್ರು ಇದೇ ರೀಸನ್ನು ಅಥವಾ ಪ್ರಮುಖವಾಗಿ ಏನು ಸಮಸ್ಯೆ ಅವರಿಬ್ರಿಗೆ ಕಾಡ್ತಾ ಇತ್ತು ಒಟ್ಟಿಗಿರೋದಕ್ಕೆ ಅಥವಾ ಜೊತೆಗೆ ಬಾಳ್ವೆ ನಡೆಸೋದಕ್ಕೆ, ಏನು ಇದೇ ಒಂದು ರೀಸನ್ಸ್ ಅಂತ ಹೇಳಿ Chandan Shetty ಅಥವಾ Nivedita Gowda ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ರ?
ಅದೇ ಇನ್ಕಂಪ್ಯಾಟಬಿಲಿಟಿ ಅಂತೀವಲ್ಲ. ನಾನು ಫಾರ್ ಅ ಸಿಂಪಲ್ ಎಕ್ಸಾಂಪಲ್ ನೀವು ತಗೊಳ್ಳಿ, ಇಬ್ಬರು ಗಂಡ ಹೆಂಡತಿ ಇರ್ಬೇಕಾದ್ರೆ ಒಬ್ರಿಗೆ ಕಾಫಿ ಇಷ್ಟ, ಒಬ್ರಿಗೆ ಟೀಗೆ ಇಷ್ಟ. That is difference of opinion, taste, ಆ ಥರ. ಇವರಿಬ್ಬರಲ್ಲಿ difference of opinion, difference of thoughts, different of thinking also. Though they in the creative field, each one they have their own way of doing things. So ಅಲ್ಲಿ ಸ್ವಲ್ಪ ಇಂಡಿಫ್ರೆನ್ಸ್ ಇದೆ. ಮೇನ್ಲಿ ಒಪಿನಿಯನ್ ಅನ್ನೋದು everyone has their own opinion, ಅದು ಯಾರೂ ಫೋರ್ಸ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮಟ್ಟಿಗೆ husband can force his opinion on his wife, same thing wife husband ಮೇಲೆ ಹಾಕ್ಬೋದು. ಬಟ್ ಲೈಫ್ ಲಾಂಗ್ ಆ ಒಪಿನಿಯನ್ ಬೇರೆಯವ್ರಿಗೋಸ್ಕರ ನಾವು ಜೀವನ ಮಾಡೋಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಅಂದ್ರೆ ಯಾವ ವಿಚಾರವಾಗಿ ಮೇಡಮ್, ಕರಿಯರ್ ಅಥವಾ ಯಾವ ರೀತಿ ಅವರು?
Everything it is in the growth in the career. See, for two individuals time ಕೊಟ್ಟೇ ಕೊಡಬೇಕು ಇಬ್ರಿಗೂ. ಬೋತ್ are very ತುಂಬಾ ಅವರು ಆಕ್ಯುಪೈಡ್, ಇಬ್ರಿಗೂ ಅಷ್ಟೊಂದು ಕೆಲಸನೂ ಇದೆ, ಇಬ್ರಿಗೂ ಅಷ್ಟು ಕ್ರಿಯೇಟಿವ್ ಫೀಲ್ಡಲ್ಲಿ they are doing very well. So ಅಂಥದ್ರಲ್ಲಿ they have ಅವ್ರಿಗನ್ನಿಸ್ತು ಎಲ್ಲೋ ಸರಿ ಹೋಗ್ತಾ ಇಲ್ಲ, ಹೊಂದಾಣಿಕೆ ಇಲ್ಲ ಅಂತ, ಇನ್ಕಂಪ್ಯಾಟಬಿಲಿಟಿ ಅಂತ ಹೇಳ್ತೀವಿ.
ಸೊ ಇನ್ನು ಮೂಲಗಳ ಪ್ರಕಾರ ಈ ಒಂದು ಚರ್ಚೆ ಕೂಡ ನಡೀತಾ ಇತ್ತು, Nivedita Gowda ಅವರು ತಮ್ಮ ಕರಿಯರ್ಗೋಸ್ಕರ ವಿದೇಶಕ್ಕೆ ಹೋಗುವಂತಹ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅಂತ ಹೇಳಿ. ಅದ್ರ ಬಗ್ಗೆ ನಿಮ್ಮ ಹತ್ರ ಏನಾದರೂ ಹೇಳಿದ್ರ, ಹೇಳ್ಕೊಂಡಿದ್ರ?
ಇಲ್ಲ, ಖಂಡಿತ ಇಲ್ಲ, ಆ ಥರ ಏನೂ ಇಲ್ಲ. ಇವರಿಬ್ಬರು ಡಿಸೈಡ್ ಮಾಡಿ chandan shetty ಅವ್ರು ಖಂಡಿತ ಸಪೋರ್ಟ್ ಮಾಡ್ತಿದ್ರು ಅದೆಲ್ಲ.
ಓಕೆ.
ಅವ್ರೇನು ಕೇಳಿದ್ರೇನು he would have accepted, ಅವ್ರೇನು ಕೇಳಿದ್ರೇನು I mean vice versa ಆಗ್ತಾಯಿತ್ತು. ಬಟ್ ಅದೇನು ಕಾರಣ ಇಲ್ಲ. ನಾನು ಮೀಡಿಯಲ್ಲಿ ನೋಡ್ತಿದ್ದೀನಿ, ಅಲ್ಲಿ ಟ್ರೋಲ್ ಮಾಡೋದು ಅದೆಲ್ಲ I think it is not.
ಟ್ರೋಲರ್ಸ್ಗೆ ಏನು ಹೇಳ್ತೀರಿ ಮೇಡಮ್ ಈ ಟ್ರೋಲ್ ಎಲ್ಲ ಮಾಡಿ.
It is very very sensitive issue ನನಗನ್ಸುತ್ತೆ. ನಾನು ಹೇಳ್ತಾ ಇದ್ದಿದ್ದು ಇಷ್ಟೇ, ಸಾಮಾನ್ಯ ಜನತೆಯರು ದಿನಾ ಫೈಲ್ ಮಾಡ್ತಾರೆ, ದಿನಾ ಒಂದು ಅಷ್ಟೊಂದು ಕೇಸಸ್ ಇರುತ್ತೆ, 50 ಮೇಲೆ ಕೇಸಸ್ ಇರುತ್ತೆ. ಅವ್ರ ಬಗ್ಗೆ ಯಾರೂ ಕೇಳಲ್ಲ, ಅವ್ರ ಬಗ್ಗೆ ಡೈವರ್ಸ್ ಆದ್ರೂ ಯಾರೂ ಕೇಳಲ್ಲ. ಬಟ್ when ಇವರು ಜನತೆಗೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ, they doing a good job ಅಲ್ವಾ? I mean, they doing the good work. ಅದನ್ನು ಇವರು ರೆಸ್ಪೆಕ್ಟ್ ಮಾಡಿ ಅವ್ರೇನು ಡಿಸಿಷನ್ ತೊಗೊತಿದ್ದಾರೆ ಅವ್ರ ಜೊತೆಗೆ ಅಡ್ವೈಸ್ ಮಾಡೋದು ಮಾಡಲಿ, that is not thing. But open ಆಗಿ ಕಮೆಂಟ್ ಮಾಡೋದು, ಯಾರೋ ರೀಸನಿಂದ ಇವ್ರ ಮ್ಯಾರೇಜ್ ಮುರೀತಿದೆ ಅಂತ ಹೇಳೋದು, ಅದೆಲ್ಲ ತಪ್ಪು ಅಂತ ಅನಿಸುತ್ತೆ. ಯಾರನ್ನೋ ಲಿಂಕ್ ಮಾಡೋದು, ಎಲ್ಲೂ ಥರ್ಡ್ ಪಾರ್ಟಿ ಸಮಸ್ಯೆ ಇಲ್ಲವೇ ಇಲ್ಲ ಇಲ್ಲಿ. ಇದ್ದರೆ ಖಂಡಿತ ನನಗೆ ಹೇಳ್ತಾಯಿದ್ರು ಡೆಫಿನೆಟಾಗಿ there is no third party. ಇದು ಇವರು ಏನೇನು ಟಿವಿನಲ್ಲಿ ತೋರಿಸಿದ್ದಾರೆ, I mean, I been seeing, watching the different channels, ಅದರಲ್ಲಿ ಏನೇನು ತೋರಿಸಿದ ಅದೆಲ್ಲ ಸುಳ್ಳು ಸುಳ್ಳಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೇನ್ ಇನ್ಕಂಪ್ಯಾಟಬಿಲಿಟಿ ಅಂದರೆ ಏನು ಬೇಕಾದ್ರೂ ಆಗ್ಬೋದು ಒಬ್ರಿಗೆ. ಈಗ ನನಗೆ ಅಲ್ಲಿ ಹೋಗಬೇಕು ಅಂದರೆ ಇವ್ರಿಗೆ ಬರೋಕ್ಕಿಷ್ಟ, I mean, the spouse is not interested.